ಅದು ನನ್ನ ತಲೆಯಲ್ಲಿ ನಾನು ಗ್ರಾಜ್ಯುಯೇಟ್ ಆಗಲಿಲ್ಲ. ಎಮ್ ಎಲ್ ಎ ಆದಾಗ ನಾನು ಗ್ರಾಜ್ಯುಯೇಟ್ ಆಗಿರಲಿಲ್ಲ. ಬಹಳ ಚಿಕ್ಕ ವಯಸ್ಸಲ್ಲೇ ನನಗೆ ದೇವೇಗೌಡರ ಮೇಲೆ ಟಿಕೆಟ್ ನಲವತ್ನಾಲ್ಕು ವರ್ಷದ ಹಿಂದೆ, ನಲವತ್ನಾಲ್ಕು ಎಷ್ಟು ನಲವತ್ತು ವರ್ಷ ಆಯ್ತು, ಏಯ್ಟಿ ಫೈವ್, ಮೂವತ್ತೊಂಬತ್ತು ವರ್ಷ ನಲವತ್ತು ವರ್ಷದಿಂದ ನನಗೆ ಟಿಕೆಟ್ ಕೊಟ್ಟಿದ್ದು, ನೀವು ಯಾರು ಹುಟ್ಟಿರ್ಲಿಲ್ಲ. ಆಗ ನಾನು ಗ್ರಾಜ್ಯುಯೇಟ್ ಆಗಿರ್ಲಿಲ್ಲ. ಕೊನೆಗೆ ನನ್ನ ಮಕ್ಕಳು ಎಲ್ಲಿ ನೀನು ಗ್ರಾಜ್ಯುಯೇಟ್ ಆಗ್ಲಿಲ್ಲಪ್ಪ ಅಂತ ನೀನು ಓದು ಓದು ಅಂತ ಗಲಾಟೆ ಮಾಡ್ತೀಯ ಅಂತ ಕೇಳ್ಬಿಡ್ತಾರೆ ಅಂತೇಳಿ ಎದುರುಕೊಂಡು ನಾನು ನನ್ನ ಟೂ ತೌಸಂಡ್ ಏಯ್ಟಲ್ಲಿ ಒಂದು ಹದಿನೈದು ವರ್ಷದ ಹಿಂದೆ ನಾನು ಓಪನ್ ಯೂನಿವರ್ಸಿಟಿಲಿ ನಾನು ಗ್ರಾಜ್ಯುಯೇಟ್ ಆದೆ. ಎಮ್ ಎ ಪೊಲಿಟಿಕಲ್ ಸೈನ್ಸ್ ಮಾಡಿದೆ. ನಾನು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಬಂಗಾರಪ್ಪನವ್ರ ಸಂಪುಟದಲ್ಲಿ ತೊಂಬತ್ತರಲ್ಲಿ ಮಂತ್ರಿ ಆದೆ, ಎಸ್ ಎಂ ಕೃಷ್ಣ ಅವ್ರ ಸಂಪುಟದಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ ಆದೆ. ಆಗ ನಂಗೆ ಸಮಾಧಾನ ಆಗ್ಲಿಲ್ಲ. ಮೈಸೂರು ಯೂನಿವರ್ಸಿಟಿಲಿ ಹೋಗಿ ನಾನೊಬ್ಬ ಗ್ರಾಜ್ಯುಯೇಟ್ ಸರ್ಟಿಫಿಕೇಟ್ ತೆಗೆದುಕೊಂಡು ಆದಂತ ಸಂತೋಷ ನನಗೆ ಮಂತ್ರಿ ಆದಾಗೂ ಕೂಡ ಆಗ್ಲಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕೆಂದ್ರೆ ವಿದ್ಯೆ ದದಾತಿ ವಿನಯಂ, ಕೇಳಿ ಹುಡುಗರು, ವಿದ್ಯೆ ದದಾತಿ ವಿನಯಂ, ವಿನಯಂ ಯಾತ್ ಪಾತ್ರತ್ವಂ, ಪಾತ್ರತ್ವಂ ಧನ ಆಪ್ನೋತಿ, ಧನಾತು ಧನಾತು ತತಂ ಧರ್ಮಂ ತತಂ ವಿಶ್ ಧರ್ಮಂ ತತಂ ಸುಖಂ ಅಂತ. ಅಂದ್ರೆ ಮನುಷ್ಯನಿಗೆ ವಿದ್ಯೆ ಇದ್ದರೆ ವಿನಯ ಇರ್ತದಂತೆ, ವಿನಯ ಇದ್ದರೆ ಯೋಗ್ಯತೆ ಇರ್ತದಂತೆ, ಯೋಗ್ಯತೆಯಿಂದ ಅವನಿಗೆ ಹಣ, ಹಣದಿಂದ ಧರ್ಮ, ಧರ್ಮದಿಂದ ಸುಖ. Ultimately education leads to every success. ನಾನು ಇಪ್ಪತ್ತು ವರ್ಷ ಹಿಂದೆ ನಮ್ಮ ಸಿ ಎಂ ಲಿಂಗಪ್ಪನವ್ರ ಕೈಯಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡಿಸ್ದೆ ನಮ್ಮ ರಾಮನಗರ ಕ್ಷೇತ್ರದಲ್ಲಿ. ನಾನೇ ಪ್ರೋತ್ಸಾಹ ಕೊಟ್ಟು ನೀನು ಮಾಡ್ಲಿಂಗಪ್ಪ ಅಂತೇಳಿ ನನ್ನ ಕೈಯಲ್ಲಿ ಸಹಾಯ ಮಾಡಿ ಒಂದು ಮಾಡಿಸ್ದೆ. ಆಗ ಹಿಂಗೆ ಹೋಗ್ಬೇಕಾದ್ರೆ ಅವತ್ತು ಇವತ್ತು ಬಾಂಗ್ಲಾದೇಶ್ ಪ್ರೈಮ್ ಮಿನಿಸ್ಟರ್ ಇದ್ದಾರಲ್ಲ ಮೊಹಮ್ಮದ್ ಯೂನುಸ್, ಕೇಳಿದಿರ ಹೆಸರು? ಮೊಹಮ್ಮದ್ ಯೂನುಸ್ ಕೇಳಿದಿರ? ಬಾಂಗ್ಲಾದೇಶ್ ಪ್ರಶಸ್ತಿ ಗೊತ್ತಿದ್ಯಾ ಮಕ್ಕಳ? ಮೊಹಮ್ಮದ್ ಯೂನುಸ್ ಅಂತ ಈಗ ಬಾಂಗ್ಲಾದೇಶದ ಅಧ್ಯಕ್ಷರಾಗಿದ್ದಾರೆ, ಅಧ್ಯಕ್ಷ ಪ್ರೈಮ್ ಮಿನಿಸ್ಟರ್ ಈಗ ಆಗಿದ್ದಾರೆ. ಅವ್ರಿಗೆ ನೋಬೆಲ್ ಪ್ರಶಸ್ತಿ ಬಂದಿತ್ತು ಅವತ್ತಿನ ಕಾಲದಲ್ಲಿ. ಯಾಕೆ ಅಂತಂದ್ರೆ ಅವರು ಈ ನಮ್ಮ ಈ ಸೆಲ್ಫ್ ಹೆಲ್ಪ್ ಗ್ರೂಪ್ ಇದೆಯಲ್ಲ, ಆ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಲ್ಲಿ ಹಳ್ಳಿ ಮಕ್ಕಳುಗಳ ಹೆಣ್ಣು ಮಕ್ಕಳನ್ನೆಲ್ಲ ಸೇರಿಸಿ, ಎಲ್ಲ ಇಪ್ಪತ್ತು ಜನ ಸೇರಿಸಿ ಶ್ರೀಶಕ್ತಿ ಸಂಘ ಅಂತ ಮಾಡಿದ್ದೀವಲ್ಲ, ಅದಕ್ಕೆ ಅವರು ಒಂದು ಸಹಾಯ ಮಾಡ್ತಾ ಇರೋದಕ್ಕೆ ಅವ್ರಿಗೆ ಒಂದು ನೋಬೆಲ್ ಪ್ರಶಸ್ತಿ ಅವತ್ತಿನ ಕಾಲದಲ್ಲಿ ಕೊಟ್ಟಿದ್ರು. ಅವ್ರು ಕೇಳಿದಾಗ ಪ್ರೆಸ್ ಅವ್ರು ಅವ್ರು ಕೇಳಿದ್ರು, ಏನ್ ಹೇಳ್ತೀರಿ ಇವತ್ತು ಈ ಖುಷಿಗೆ ಅಂತ. ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ಅವರು ಈ ಮಲ್ನಾಡು ಕಡೆಯವರು, ಆ ಭಾಗದ ಮಲ್ನಾ ಕರಾವಳಿ ಪ್ರದೇಶದವರು, ಸಮುದ್ರದ ಪಕ್ಕದಲ್ಲಿರುವಂತ ಒಂದು ಆ ಪ್ರದೇಶದವರು. ಅವ್ರು ಏನ್ ಹೇಳ್ತಾರೆ, if you feed a fish it is for a day. If you teach fishing, it is for a life. ಅಂದ್ರೆ ಒಂದು ಮೀನನ್ನ ಕೊಟ್ಟರೆ ಒಂದ್ ದಿನಕ್ಕೆ ಆ ಹೊತ್ತು ಊಟಕ್ಕೆ ಆಗ್ತದೆ. ಆದ್ರೆ ಮೀನ್ ಹಿಡಿಯುವಂತ ಕಲಗಾರಿಕೆಯನ್ನ ಕಲಿಸಿದ್ರೆ ಇಡೀ ಜೀವನ ಅವನ ಅನುಕೂಲ ಆಗ್ತದೆ, ಅವ್ನು ಮೀನ್ ಹಿಡಿಯುವಂತ ಕಲಗಾರಿಕೆಯನ್ನು ಕೊಟ್ರೆ ಅಂತ ಹೇಳಿ ಅವರು ಹೇಳಿದಂತ ಮಾತು. ನಾನು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಏನು ನಾನು ಯಾಕೆ ನಮ್ಮ ಮಕ್ಕಳನ್ನೆಲ್ಲ ಕರೀರಿ, ಪಿ ಯು ಸಿ ಮಕ್ಕಳನ್ನೆಲ್ಲ ಕರೀರಿ ಅಂತ ಶ್ರೀಕಂಠಗೆ ಹೇಳಿದೆ ಅಂತಂದ್ರೆ, ನೀವು ಬರೀ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಅಂತ ಆಲೋಚನೆ ಮಾಡಕ್ ಹೋಗ್ಬೇಡಿ. ಮೆಕ್ಯಾನಿಕಲ್ ಇಂಜಿನಿಯರ್ ಆಗ್ಬೇಕು, ಕಂಪ್ಯೂಟರ್ ಆಗ್ಬೇಕು ಅಂತ ಮಾಡಕ್ ಹೋಗ್ಬೇಡಿ. ನಿಮ್ಮಲ್ಲಿ ನೀವೇ ಹತ್ತಾರು ಜನಕ್ಕೆ ಉದ್ಯೋಗವನ್ನ ಸೃಷ್ಟಿ ಮಾಡೋಂಥ ಶಕ್ತಿ ನಿಮ್ಗೆ ಬರಬೇಕು. ಇವತ್ತು ನಮ್ಮ ಕನಕಪುರದಲ್ಲಿ ಏನು ನಾವು ಆ, ಮಿಲ್ಕ್ದು ನಾವು ಏನು ಕಟ್ಟಿದೀವಿ, ಮಿಲ್ಕ್ ಯೂನಿಯನ್ ಏನು ಇಲ್ಲೊಂದು ಸ್ಥಾಪನೆ ಆಗಿದೆ, ಇಡೀ ಭಾರತದಲ್ಲಿ ಒಂದು ಮಾದರಿಯಾದಂಥ ಸಂಸ್ಥೆ, ಅಮೂಲ್ ಜೊತೆಗೆ ಕಾಂಪೀಟ್ ಮಾಡೋಂಥ ಸಂಸ್ಥೆ ನಿಮ್ಮ ಕನಕಪುರದಲ್ಲಿ ಶಿವನಹಳ್ಳಿಲಿ ಇದೆ ಅನ್ನೋದನ್ನ ನಿಮ್ಮ ತಲೆಯಲ್ಲಿ ಇರಬೇಕದು. ಇವತ್ತೇನು ನಂದಿನಿ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ, ನಂದಿನಿ ತಿರುಪತಿ ಹಾಲ್ಗೆ ಕಳಿಸ್ಕೊಡ್ತಾ ಇದೀವಿ, ಇಲ್ಲಿಂದನೂ ಹಾಲು ಹೋಗ್ತಾ ಇದೆ, ನಿಮ್ಮ ಹಾಲು ಹೋಗ್ತಾ ಇದೆ, ನಿಮ್ ತುಪ್ಪನೂ ಹೋಗ್ತಾ ಇದೆ. ಬೆಂಗ್ ಡೆಲ್ಲಿಲಿ ಏನು ಇವತ್ತು ಮಾರ್ಕೆಟ್ ಮಾಡ್ತಾ ಇದೀವಿ, ಅದಕ್ಕೂ ನಿಮ್ ತುಪ್ಪ ಆಗ್ತಾ ಇದೆ. ಇವತ್ತು ನಮ್ಮ ತಾಲೂಕು ಸಿಲ್ಕು ಮಿಲ್ಕು ಇವೆರಡೂ ಕೂಡ ಬಹಳ ಪ್ರಭುತ್ವವಾಗಿದೆ. ಸಿಲ್ಕಲ್ಲೂ ಕೂಡ ನಾವು ಇಡೀ ದೇಶದಲ್ಲಿ ಅತಿ ಹೆಚ್ಚು ಸಿಲ್ಕನ್ನ ನಮ್ಮ ಜಿಲ್ಲೆಲೇ ನಾವು ತಯಾರು ಮಾಡ್ತಾ ಇದೀವಿ. ಸಿಲ್ಕು ಒಳ್ಳೆ ಬೆಲೆ ಇದೆ, ಸಿಲ್ಕಲ್ಲಿ ಬೆಳೀತಾ ಇರೋಂಥವ್ರು ಕೂಡ ಒಳ್ಳೆ ಬಹಳ ಪ್ರೊಫೆಷನಲ್ ಆಗಿ ಎಲ್ಲರೂ ಕೂಡ ಬಹಳ ಚೆನ್ನಾಗಿದ್ದಾರೆ. ಸೊ ನಿಮ್ಮ ಅಗ್ರಿಕಲ್ಚರು, ಹಾರ್ಟಿಕಲ್ಚರು, ಇವತ್ತೇನು ಫ್ಲಾರಿಕಲ್ಚರ್, ಇದು ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ, ಬೆಂಗಳೂರು ಜಿಲ್ಲೆಯಲ್ಲಿ ಹೊಸಕೋಟೆ, ದೇವನಹಳ್ಳಿ, ರಾಮನಗರ, ಚನ್ನಪಟ್ಟಣ, ಕನಕಪುರದಲ್ಲಿ ನೀವು ಮಾಡಿದ್ರೆ ಯಾರ ಹತ್ರಕ್ಕೂ ಕೂಡ ಹೋಗಿ ಉದ್ಯೋಗಕ್ಕೆ ಕೈ ಚಾಕ ಅಂತ ಚಾಚುವಂತ ಪರಿಸ್ಥಿತಿ ನಿಮ್ಗೆ ಬರುವುದಿಲ್ಲ. ಅದನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. You can be more financially sound. ಈಗ ಶ್ರೀಕಂಠ ವ್ಯವಸಾಯ ಮಾಡ್ತಾ ಇದ್ದಾರೆ ನಿಮ್ಮ ಅಧ್ಯಕ್ಷರು, is a B S C agriculture. ನಾನು ಅವ್ರ ಮಗನ್ ಕೇಳಿದೆ ಮೊನ್ನೆ ಒಂದು ವಾರದಲ್ಲಿ, ನೀನೇನೋ ಮಾಡ್ತಾ ಇದೀಯ ಅಂತ. ನಮ್ಮ ಅಪ್ಪನ ನಾನು ನೋಡ್ಕೊಳ್ತಾ ಇದೀನಿ ಅಂತ. ಈಗ ಬೇಕಾದಷ್ಟು ನೀವು ನೋಡಿ, ಒಂದ್ ಎಕರೆ, ಎರಡು ಎಕರೆ, ಮೂರ್ ಎಕರೆ ಮಾಡ್ತಾ ಇರೋಂಥವ್ರನ್ನ ಈಗ ಜನ ನೀವೆಲ್ಲ ಮದುವೆಗಳಿಗೆಲ್ಲ ಹೋಗಿ ನೀವು ನೋಡಿತೀರಿ, ಎಷ್ಟು ಫ್ಲಾರಿಕಲ್ಚರ್ಗೆ, ಹೂವುಗಳಿಗೆ ಎಷ್ಟು ಹಣ ಖರ್ಚು ಮಾಡ್ತಾ ಇದ್ದಾರೆ. ಐವತ್ತು ಲಕ್ಷ, ಅರವತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ನೋಡಿ, ಇವೆಲ್ಲ ಈ ರೀತಿ ಎಲ್ಲ ಕಂಪ್ಲೀಟ್ ಎಲ್ಲ ಆ, ಹಾ, ಇದಕ್ಕೆ ಖರ್ಚು ಮಾಡ್ತಾ ಇದ್ದಾರೆ. ಇದನ್ನ ಯಾರು ಬೆಳೀತಾ ಇರೋರು? ಇದನ್ನ ಏನ್ ಮೇಲ್ಗಡೆಯಿಂದ ಉದುರ್ತಾ ಇಲ್ಲ, ನೀವೇ ನಿಮ್ ಭೂಮಿಲೇ ಇದು ಆಗ್ತಾ ಇದೆ. ಸೊ ಅಲ್ಲ, ಶ್ರೀಖಂಡ್ ನಾನು ಹೇಳ್ತಾ ಇದ್ದೀನಿ, ಇದು ಶ್ರೀಖಂಡ್ ಅವ್ರ ತೋಟದಲ್ಲೇ ಈ ಬೆಳೆದಿರಂತ ಇದು ಹೂವು, ಇದು ಇದು ನಿಮ್ಮ ತಲೆಯಲ್ಲಿ ಇರಬೇಕು. So you are more capable. ನೀವು ನಿಮ್ಮ ಬರೀ ನೀನು ಹೋಗಿ ನಾನು ಬೆಂಗಳೂರು ಹೋಗಿ ಕಂಪ್ಯೂಟರ್ ಇಂಜಿನಿಯರ್ ಆಗ್ಬೇಕು ಅಂತ. ನನ್ನ ಮಗಳನ್ನ ಒಬ್ಳು ದೊಡ್ಡವಳು ಇಂಜಿನಿಯರಿಂಗ್ ಸೇರಿಸೆ ಕಂಪ್ಯೂಟರ್ ಸೈನ್ಸ್ಗೆ, ಈಗ ಅವಳು ಇನ್ಸ್ಟಿಟ್ಯೂಷನ್ ನೋಡ್ಕೊಳ್ತಾ ಇದ್ದಾರೆ. ಇದು ಇ ಸಿಕ್ಸ್ ಇದೆ, Electronic and communication. ಏನು ಅದೇನು ಪ್ರಯೋಜನ ಏನಾಗಲಿಲ್ಲ. ಈಗ ನಾನು ಮ್ಯಾರೇಜ್ ಮಾಡಿ ಇನ್ನೊಬ್ಬ ಎರಡನೇ ಮಗಳನ್ನ ನೀನು ಇಂಜಿನಿಯರ್ ಸಿವಿಲ್ ಸೇರ್ಕೊ ಮಗಳೇ ಅಂತ ಹೇಳಿದೆ. ಅವಳು ಡಾಕ್ಟರ್ ಆಗಬೇಕು ಅಂತ. ಇಲ್ಲ, ನೀನು ಸಿವಿಲ್ ಸೇರ್ಕೋಬೇಕು. ಯಾಕೆ ಅಂದರೆ ಈ ಸಿವಿಲ್ಲು ಎಷ್ಟಾದರೂ ಇನ್ಫ್ರಾಸ್ಟ್ರಕ್ಚರ್ ನಡೀತಾನೆ ಇರ್ತದೆ, ಮನೆಗಳು ಕಟ್ತಾನೆ ಇರ್ತಾರೆ, ರೋಡ್ ಕಟ್ತಾನೆ ಇರ್ತಾರೆ, ಬ್ರಿಡ್ಜ್ ಕಟ್ತಾನೆ ಇರ್ತಾರೆ, ಮನೆಗಳಾದ ತಕ್ಷಣ ರಿಪೇರಿ ಮಾಡ್ತಾನೆ ಇರ್ಬೇಕಾಗ್ತದೆ, ಎಲ್ಲ ಕೂಡ ಈಗ ಬೇಕಾಗ್ತದೆ. ಸೊ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ಒಳಗೆ ನಿನ್ನ ಕೆಲಸ ಎಲ್ಲ ಮುಗಿದೋಗ್ತದೆ. ರಾತ್ರಿ ಎಂಟು ಗಂಟೆ ಮೇಲಾದ್ರೂ ಏಳು ಗಂಟೆ ಮೇಲಾದ್ರೂ ನೀನು ಮನೇಲಿ ನೆಮ್ಮದಿಯಾಗಿ ನೀನು ಬದುಕ್ಬೋದು ಅಂತೇಳಿ ನನ್ನ ಮಗಳನ್ನ, ಎರಡನೇ ಮಗಳನ್ನ ನಾನು ಇಂಜಿನಿಯರಿಂಗ್ಗೆ, ನಾನು ಸಿವಿಲ್ ಇಂಜಿನಿಯರಿಂಗ್ ಸೇರಿಸಿದೆ. ಕೆಲವೆಲ್ಲ ನಗ್ತಿದ್ರು, ಏನು ಇಂಥ ಕೆಲಸ ಮಾಡ್ತಾ ಇದೆಯಾ ಅಂತ. ನಾನು ನನಗೆ ಗೊತ್ತಿದೆ ನನ್ನ ಸಮಾಜ ಏನು ಅನ್ನೋ ದೃಷ್ಟಿಯಿಂದ ನಾನು ಗೈಡ್ ಮಾಡಿ. ನಾವು she has started active.